ಬಿಜೆಪಿಯು ಇಂದು 23 ಸಂಘಟನಾತ್ಮಕ ಜಿಲ್ಲೆಗಳಿಗೆ ನೂತನ ಜಿಲ್ಲಾಧ್ಯಕ್ಷರುಗಳನ್ನು ಘೋಷಿಸಿತು. ಪ್ರಮುಖವಾಗಿ ಬೆಂಗಳೂರಿನ 3 ಸಂಘಟನಾತ್ಮಕ ಜಿಲ್ಲೆಗಳಿಗೆ ಕ್ರಮವಾಗಿ ಬೆಂಗಳೂರು ಉತ್ತರಕ್ಕೆ ಎಸ್ ಹರೀಶ್, ಬೆಂಗಳೂರು ಕೇಂದ್ರಕ್ಕೆ ಸಪ್ತಗಿರಿಗೌಡ ಹಾಗೂ ಬೆಂಗಳೂರು ದಕ್ಷಿಣಕ್ಕೆ ಶಾಸಕ ಸಿ ಕೆ ರಾಮಮೂರ್ತಿಯವರನ್ನು ನೂತನ ಜಿಲ್ಲಾಧ್ಯಕ್ಷರುಗಳನ್ನಾಗಿ ಘೋಷಣೆ ಮಾಡಲಾಯಿತು. ಬಾಬುರಾವ್ ದೇಶಪಾಂಡೆ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ನೂತನ ಜಿಲ್ಲಾಧ್ಯಕ್ಷರುಗಳ ಘೋಷಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳೇ, ಬಿ ರಾಜೀವ್ ರವರೇ,
ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ, ಭೀಮ್.
ದಕ್ಷಿಣ ಜಿಲ್ಲೆಯ ಅಧ್ಯಕ್ಷರು ಮತ್ತು ಶಾಸಕರಾದ ರಾಮಮೂರ್ತಿ ಅವರು ಇದೇ ಸಮಯಕ್ಕೆ ಅವರು ಪದಗ್ರಹಣ ಮಾಡ್ತಾ ಇದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಒಂದೆರಡು ವಿಷಯ ಹೇಳ್ಬೇಕಷ್ಟೇ. ಒಂದೇನಪ್ಪಾ ಅಂದ್ರೆ, ಇಸ್ರೇಲ್ ದೇಶ 3000 ವರ್ಷ ಎಲ್ಲ ಚೆದರೋಗಿದ್ರಂತೆ. 3000 ವರ್ಷ ಅಂದ್ರೆ ಲೆಕ್ಕ ಹಾಕೊಳ್ಳಿ, 3000 ವರ್ಷ ಅವ್ರ ಮಕ್ಕಳಿಗೆ ನಮ್ದು ಒಂದ್ ದೇಶ ಇದೆ, ನಮ್ದು ಒಂದ್ ದೇಶ ಇದೆ, ನಮ್ದು ಒಂದ್ ದೇಶ ಇದೆ ಅಂತ ಹೇಳಿ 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 ಎಷ್ಟು ತಲೆಮಾರುಗಳು ಅವರು ನಶಿಸಿ ಹೋಗಿರ್ಬೇಕು. ಆದ್ರೂ ಕೊನೆಗೆ 1957ರಲ್ಲಿ ಅವರೆಲ್ಲ ಮತ್ತೆ ಇಡೀ ಜಗತ್ತಿಂದ ಎಲ್ಲಾ ಭಾಗದಿಂದ ಬಂದು ತಮ್ಮ ದೇಶವನ್ನ ಕಟ್ಟಕ್ಕೆ ವಾಪಸ್ ಬಂದು ಇಸ್ರೇಲ್ ದೇಶದಲ್ಲಿ ನೆಲೆಸಿದರಂತೆ. ನಾನು 1991ರಲ್ಲಿ ಭಾರತೀಯ ಜನತಾ ಪಾರ್ಟಿ 90ರಲ್ಲಿ ಪಾದಾರ್ಪಣೆ ಮಾಡಿದೆ. ನನ್ನ ಮೊದಲನೇ ರಾಜಕೀಯ ಗುರು ಸುರೇಶ್ ಕುಮಾರ್ ಅವರು ರಾಜಾಜಿನಗರ ಕ್ಷೇತ್ರದಲ್ಲಿ. ಆಗ ಶುರು ಮಾಡಿದಂತ ಸಂದರ್ಭದಲ್ಲಿ ನಮ್ಗೆ ಹೇಳ್ತಾ ಇದ್ದಿದ್ದು, ರಾಮ ಮಂದಿರ ಕಟ್ತೀವಿ, ಆರ್ಟಿಕಲ್ 370 ತೆಗಿತೀವಿ, ಮತ್ತೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾಡ್ತೀವಿ ಅಂತ. ನಾವ್ ಏನ್ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ನಮ್ಮ ಕಾಲಕ್ಕೆ ನಾವು ನಮ್ಮ ಕಣ್ಣಲ್ಲೇ ರಾಮ ಮಂದಿರ ಕಟ್ಟಿದ್ದನ್ನ ನೋಡಿದೀವಿ. ನಮ್ಮ ಕಾಲದಲ್ಲೇ ಆರ್ಟಿಕಲ್ 370, ಪ್ರತಿಯೊಂದು ಭಾಷಣದಲ್ಲೂ ನಾವು ಅದನ್ನೇ ಕೇಳ್ತಾ ಇದ್ವಿ. ಆರ್ಟಿಕಲ್ 370 ನ ತೆಗೆದು ಕಾಶ್ಮೀರಲ್ಲಿ ಡೆಮಾಕ್ರಸಿನ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮೂರನೇದು ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾತಾಡ್ತಾ ಇದ್ದಾರೆ. ಅದನ್ನು ನಮ್ ಕಣ್ಣಾರೆ ನಾವು ನೋಡ್ತೀವಿ ಅಂತ ನನಗೆ ಆಸೆ ಇದೆ. ಅಂತ ಒಂದು ಪಕ್ಷಕ್ಕೆ ನಾನು ಕಾರ್ಯಕರ್ತನಾಗಿ ಬಂದು ಒಂದು ಕಾರ್ಯಕರ್ತನಿಂದ ಇವತ್ತು ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ. ನಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತಾ ಎಲ್ರಿಗೂ ಒಂದ್ಸಿ ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಡಿಜಿಟಲ್ನ ಎಲ್ಲ ಮಾಧ್ಯಮಗಳ ಮುಖೇನ ಕೂಡಲೇ ಸಬ್ಸ್ಕ್ರೈಬ್ ಹಾಗೂ ಫಾಲೋ, ಲೈಕ್ ಮಾಡಿ ಬೆಂಬಲಿಸಲು.